ಈ ಕೃತಿಯಲ್ಲಿ ಬಹುಮುಖ್ಯವಾಗಿ ಈ ಕೃತಿ ಮಾಡೋದು ಏನು ಅಂತಂದರೆ, ಸತ್ಯಗಳನ್ನು ಅಲಂಕಾರ ಮಾಡ್ದಲೆ, ಎಂಬೆಲಿಷ್ ಮಾಡ್ದಲೆ ನಿಮ್ಮ ಮುಂದೆ ಇಡುವಂಥದ್ದು. ಈಗ ಇವ್ರು ಹೇಳ್ದ ಹಾಗೆ ನಾನು ಪೂರ್ಣಾವಧಿ ಟ್ರಾನ್ಸ್ಲೇಟರ್ ಆಗಿ ಕೆಲಸ ಮಾಡ್ತಾ ಇದ್ದೀನಿ. ನನ್ನ ದಿನದ ಕೆಲಸ ಏನು ಅಂದರೆ, ಮೊಬೈಲ್ ಫೋನ್ ಮತ್ತು ಲ್ಯಾಪ್ಟಾಪ್ ಅಲ್ಲಿ ಬರುವಂಥ ಇಂಗ್ಲೀಷ್ ಕಂಟೆಂಟ್ನ ಕನ್ನಡಕ್ಕೆ ಟ್ರಾನ್ಸ್ಲೇಷನ್ ಮಾಡೋದು, ನೋಟಿಫಿಕೇಷನ್ ಆನ್ ಮಾಡಿ ಸೆಟ್ಟಿಂಗ್ಸಿಗೆ ಹೋಗಿ ಅಂತ ಹೇಳಿ. ನನ್ನ ಮೊದಲನೇ ಈ ಅನುವಾದದ ಮೊದಲನೇ ಸವಾಲು ಅದೇ ಆಗಿತ್ತು. ಯಾಕಂದರೆ ನೀವು ಮೃತ್ಯುಕಥಾ ಹಿಂದಿ ಪುಸ್ತಕವನ್ನು ಓದಿದಾಗ ಅಲ್ಲಿ ಈಗ ನಾವು ಸಾವಿನ ಮನೆಗೆ ಹೋಗ್ತೀವಲ್ಲ, ಅಲ್ಲಿ ಆ ಮನೇಲಿ ಒಂದು ಭಾಷೆ ಇರುತ್ತೆ, ಅಲ್ಲಿ ಎಲ್ಲ ಇರುತ್ತೆ, ಅಲ್ಲಿ ಸುಖ ಇರುತ್ತೆ, ದುಃಖ ಇರುತ್ತೆ, ನೋವುಗಳಿರುತ್ತೆ, ಹಾಗೆ ಎಲ್ಲೋ ಒಂದು ಸಣ್ಣ ತಮಾಷೆ ನಡೀತಾ ಇರುತ್ತೆ. ಆದರೆ ಆ ಭಾಷೆಗೊಂದು ಘನತೆ ಇರುತ್ತೆ. ಆ ಭಾಷೆ ಬರೀ ಟೆಕ್ನಿಕಲ್ ಅನುವಾದಗಳಿಗೆ ಒಡ್ಕೊಂಡಿರೋ ನನ್ನಿಂದ ಅದು ಸಾಧ್ಯ ಆಗುತ್ತಾ ಇಲ್ವೋ ಅನ್ನೋ ಮೊದಲನೇ ಆತಂಕನ ನಿವಾರಿಸ್ಕೊಳ್ಳೋದು ಮೊದಲನೇ ಸವಾಲಾಗಿತ್ತು. ಎರಡನೇದು, ಈ ಕೃತಿಯಲ್ಲಿ ಬಹುಮುಖ್ಯವಾಗಿ ಈ ಕೃತಿ ಮಾಡೋದು ಏನು ಅಂತಂದರೆ, ಸತ್ಯಗಳನ್ನು ಅಲಂಕಾರ ಮಾಡ್ದಲೆ, ಎಂಬೆಲಿಷ್ ಮಾಡ್ದಲೆ ನಿಮ್ಮ ಮುಂದೆ ಇಡುವಂಥದ್ದು. Ashutosh ಅವ್ರು ಹೇಳ್ದ ಹಾಗೆ ನಮ್ಮ ಜೊತೆಗಾರರು, ನಮ್ಮ ಜೊತೆ ನಮ್ಮ ದೇಶದಲ್ಲಿ ಬದುಕ್ತಿರೋ ಒಂದು ದೊಡ್ಡ ವರ್ಗ ಪ್ರತಿನಿತ್ಯ ಎದುರಿಸ್ತಿರುವಂಥ ಕ್ರೂರವಾದ ಸತ್ಯಗಳನ್ನು ನಮ್ಮ ಮುಂದೆ ಇಡುವಂಥ ಪ್ರಯತ್ನ ಈ ಪುಸ್ತಕ ಮಾಡುತ್ತೆ. ಆವಾಗ ಆ ಭಾಷೆಗೊಂದು ಘನತೆ ಇದೆ. ಏನು ಹೇಳಿ, ಆ ಭಾಷೆಗೆ ಒಂದು ರೀತಿಯಲ್ಲಿ ಈ ಏನು ಎಕ್ಸಾಜರೇಟ್ ಮಾಡದೆ ಮಾತಾಡುವಂಥ ಭಾಷೆ ಮತ್ತು ಲಯ ಈ ಪುಸ್ತಕಕ್ಕಿದೆ. ಅದು ನನ್ನಿಂದ ಸಾಧ್ಯ ಆಗುತ್ತೋ ಇಲ್ವೋ ಅನ್ನೋ ದೊಡ್ಡ ಆತಂಕ ನನ್ನಲ್ಲಿತ್ತು. ಈ ಪುಸ್ತಕ ನನಗೆ ಹೇಗೆ ಸಿಕ್ತು ಅಂತ ಹೇಳ್ತೀನಿ. ಒಂದು ಸರ್ತಿ ವಿಕ್ರಮ್ ವಿಸಾಜಿ ಸರ್ದು ಒಂದು ಪುಸ್ತಕ ಬಂದಿತ್ತು. ಆವಾಗ ಚಂದ Vasudhendra ಸರ್ ಫೇಸ್ಬುಕ್ ಪೋಸ್ಟ್ನಲ್ಲಿ ಹೇಳಿದರು, ನೀವು ಲೋಕಲ್ ಭಾಷೆಗಳನ್ನ ಅನುವಾದಿಸೋಕೆ ಸಾಧ್ಯ ಆದರೆ ನನಗೆ ಮೆಸೇಜ್ ಮಾಡಿ, ನನಗೆ ತಿಳಿಸಿ ಅಂತ. ನಾನು ತಕ್ಷಣ ಅವ್ರಿಗೆ ಮೆಸೇಜ್ ಮಾಡಿದೆ, ನನಗೆ ಹಿಂದಿ ಬರುತ್ತೆ, ನಾನು I can translate from Hindi ಅಂತ ಹೇಳಿದಾಗ ಅವರು ಸರಿ ಕೆಲಸ ಮಾಡು ಅಂತ ಹೇಳಿ he suggested me the book. ಅವರು ನನಗೆ ಪುಸ್ತಕ ಸಜೆಸ್ಟ್ ಮಾಡಿದರು. ಸಾಮಾನ್ಯವಾಗಿ ಏನು ಮಾಡ್ತೀವಿ ಅಂದರೆ, ಪುಸ್ತಕ ಮೃತ್ಯುಕಥಾ ಅಂದಾಗ ಅದನ್ನು ನಾನು ಗೂಗಲ್ ಮಾಡಿ ನೋಡಿದಾಗ Ashutosh ಅವ್ರ ಫೋಟೋ ಬಂತು. ಹಿ ಪ್ರಿಟಿ ಯಂಗ್ ಲೇಖಕ, ಸೊ ಏನು I think ನನ್ನ ಕೈಲಿ ಮ್ಯಾನೇಜ್ ಮಾಡೋ ಆಗೋವಂಥ ಒಂದು ಕಂಟೆಂಟ್ ಇರುತ್ತೆ, ಲೈಟ್ ಆಗಿರೋ ಕಂಟೆಂಟ್ ಇರಬಹುದು ಅಂತ ಇನಿಷಿಯಲಿ ಅನ್ನಿಸ್ತು. ಮೃತ್ಯುಕಥಾ ಪ್ರಿಮೈಸ್ ಓದಿದಾಗ ಮ್ಯಾನೇಜ್ ಮಾಡ್ಬೋದು, ಯಾಕಂದರೆ ನಾನು ಫಿಕ್ಷನ್ಗಿಂತ ನಾನ್ ಫಿಕ್ಷನ್ ನಾನು ಚೆನ್ನಾಗಿ ಬರಿತೀನಿ ಅಂತ ವಸು ಸರ್ ಹೇಳ್ತಿರ್ತಾರೆ, ಸೊ ಹಾಗಾಗಿ ಮ್ಯಾನೇಜ್ ಮಾಡ್ಬೋದು ಅಂತ ಅನ್ನಿಸ್ತು. ಆದರೆ ಓದೋದು ಕೂಡ ಚೆನ್ನಾಗಾಯಿತು, ಯಾಕಂದರೆ ಅವರ ಭಾಷೆ ಅದೊಂದು ಕಾವ್ಯಾತ್ಮಕವಾದ ಲಯ ಇದೆ, ಹಿಂದಿ ಓದಿ ಅಭ್ಯಾಸ ಇರೋದ್ರಿಂದ ಓದು ಕೂಡ ಬಹಳ ಸರಾಗವಾಗಾಯಿತು, ಭಾಳ ಚೆನ್ನಾಗಿ ಬರುತ್ತೆ, ಭಾಳ ಚೆನ್ನಾಗಿ ಬರುತ್ತೆ ಅಂತ. ಆದರೆ ಮೊದಲನೇ ಪೂರ್ವಕಥನ ಅನ್ನೋ ಒಂದು ಪ್ರೊಲೋಗ್ ಥರದ ಒಂದು ಪಾಠ, ಒಂದು ಅಧ್ಯಾಯ ಇದೆ. ಆ ಅಧ್ಯಾಯವನ್ನು ಓದಿದಾಗ, ಅನುವಾದಕನಾಗಿ ಅನುವಾದಕ್ಕೆ ಇಳಿದ ಪ್ರಕ್ರಿಯೆಯಲ್ಲಿ ಓದಿದಾಗ ತುಂಬ ದೊಡ್ಡ ಭಾರ ನನ್ನ ಹೆಗಲ ಮೇಲೆ ನಾನು ಹೊತ್ಕೊಂಡಿದ್ದೀನಿ ಅಂತ ನನಗೆ ಖಂಡಿತ ಅನ್ನಿಸ್ತು. ಯಾಕಂದರೆ Ashutosh ಒಬ್ಬ ಬಹಳ ಧೈರ್ಯಶಾಲಿ ಪತ್ರಕರ್ತರು, ಅಷ್ಟೇ ಧೈರ್ಯಶಾಲಿ ಕಥನಕಾರರು ಕೂಡ.
ಇಂಥವರ ಒಂದು ಕೃತಿಯನ್ನು ನಾನು ಯೂಶ್ವಲಿ ಮಾತು ಬಹಳ ಕಡಿಮೆ, ತಲೆ ತಪ್ಪಿಸ್ಕೊಂಡು ಕಾರ್ಯಕ್ರಮಕ್ಕೆ ಕರೆದೇ ಹೋಗದಲ್ಲೇ ನನ್ನ ಪಾಡಿಗೆ ನಾನು ಓದ್ಕೊಂಡು ಬರ್ಕೊಂಡಿರೋ ನಾನು ಈ ರೀತಿ ಒಂದು ಧೈರ್ಯಶಾಲಿಯಾದ ಕೃತಿಯನ್ನು ತರೋದಕ್ಕೆ ನನಗೆ ಸಾಧ್ಯನಾ? Do I even deserve it? ನನಗೆ ಅರ್ಹತೆ ಆದರೂ ಇದೆಯಾ ಪುಸ್ತಕನ ಮಾಡೋದಕ್ಕೆ ಅನ್ನೋ ಭಯ ತುಂಬ ಇತ್ತು. ಆದರೆ ಕ್ರಮೇಣವಾಗಿ ಅದನ್ನು ನಾನೇ ನೀಕ್ಕೊಂಡು ಮುಂದುವರಿತಾ ಹೋಗಿ ಕೊನೆಗೆ ಒಂದು ಹಂತ ಬಂತು. ಆದರೂ ಒಬ್ಬ ಅನುವಾದಕರಿಗೆ ಒಂದು ರೀತಿ ಅಹಂಕಾರ ಇರುತ್ತೆ. ಸ್ಪೆಷಲಿ ಇನ್ನೊಬ್ರು ಯಾರು ಎಡಿಟ್ ಮಾಡಿಸ್ಕೊಳ್ಳದಲ್ಲೇ ಇರೋಂಥ ಅನುವಾದಕರಿಗೆ ಒಂದು ಅಹಂಕಾರ ಇರುತ್ತೆ. ನನಗೆ ದೊಡ್ಡ ದೊಡ್ಡ ಪದಗಳು ಗೊತ್ತು, ಅದನ್ನೆಲ್ಲ ಹಾಕಿ ಭಾಳ ಚೆನ್ನಾಗಿ ಮಾಡಿಬಿಡ್ಬೋದು ಅಂತ ಹೇಳಿ ಆ ಒಂದು ಜಂಬವನ್ನು ಇಳಿಸಿದ್ದು ಎಡಿಟಿಂಗ್ ಪ್ರಕ್ರಿಯೆ. ಪದ್ಮನಾಭ್ ಸರ್, ಆಮೇಲೆ ವಸು ಅವರು, ವಿಕ್ರಮ್ ವಿಸಾಜಿ ಸರ್ ಅವರೆಲ್ಲ ಬಹಳ ಚೆನ್ನಾಗಿ ಮದ್ದೆರೆದ್ರು ಅಂತ ಅನಿಸುತ್ತೆ. ಅಷ್ಟೇ ಪ್ರೀತಿಯಿಂದ ಎಲ್ಲೋ ಮೋಟಿವೇಶನ್ ಧಕ್ಕೆ ಆಗ್ದಂಗೆ ಹೇಳಿದ್ದಾರೆ. ಸೊ ಅದು ನನಗೆ ನಾನು ತುಂಬ ಋಣಿಯಾಗಿದ್ದೀನಿ. ಒಂದು ಅವಕಾಶ, ಇನ್ನೊಂದು ಆದ ತಪ್ಪುಗಳಿಗೆ ಅಥವಾ ಚಿಕ್ಕ ಪುಟ್ಟ ದೋಷಗಳನ್ನು ಮನ್ನಿಸ್ಕೊಂಡು ನಿಭಾಯಿಸ್ಕೊಂಡು ಹೋಗಿದ್ರ ಬಗ್ಗೆ ನನಗೆ ಬಹಳ ಸಮಾಧಾನ ಇದೆ. ಕೊನೆಯದಾಗಿ ಏನು ಹೇಳೋದು ಅಂತಂದರೆ, ಪೂರ್ವಕಥನ ಅನ್ನೋ ಪಾಠದ ಕೊನೆಯಲ್ಲಿ ಒಂದು ಬರುತ್ತೆ. ಈ ಆದಿವಾಸಿಗಳು ಯಾರ ಬಗ್ಗೆ ನಾವು ಕಥೆ ಬರೆದಿದ್ದೀವಿ, ಯಾರ ಪ್ರಮುಖವಾಗಿ ಅವ್ರು ಬರ್ತಾರೆ ಇಲ್ಲಿ, ಅವರಿಗೆ ಈ ನೀವು ಬರೆಯುವಂಥ ಕಥನಗಳಲ್ಲಿ ಅಥವಾ ನಿಮ್ಮ ಪ್ರಯಾಣದಲ್ಲಿ ನಿಮ್ಮ ಸಹ ಪ್ರಯಾಣಿಕರಾಗೋದಕ್ಕೆ ಸಾಧ್ಯ ಆಗಲಿಲ್ಲ, ಯಾಕಂದ್ರೆ ನೀವು ಅವಕಾಶ ಕೊಡಲಿಲ್ಲ. ಹಾಗಾಗಿ ಅವರು ಅವರ ಜಾಗದಲ್ಲಿ ನೀವು ಮಾಡ್ತಿರೋಂಥ ಏನು ಕೆಲಸ ಮಾಡ್ತಿದ್ದೀರಿ ಅದಕ್ಕೆ ಮೂಕ ಪ್ರೇಕ್ಷಕರಾಗಿ ನಿಂತರು. ಆದರೂ ಜೀವನ ಪೂರ್ತಿ ಇನ್ನು ಮೇಲೆ ಅವರು ನಿಮ್ಮನ್ನು ಬೇತಾಳಗಳ ಹಾಗೆ ಕಾಡ್ತಾರೆ ಅನ್ನೋ ಒಂದು ಪದ ಬರುತ್ತೆ. ನಿನ್ನೆ ಇಲ್ಲಿ ಏನು ಮಾತಾಡಬೇಕು ಅಂತ ಒಬ್ಬ ಗೆಳೆಯನ ಜೊತೆ ಚರ್ಚೆ ಮಾಡ್ತಿದ್ದಾಗ ನಾನು ಹೇಳಿದೆ, ನಂಗೆ ತುಂಬ ಕಾಡುತ್ತೆ, ಕಥೆಗಳು ಕಾಡ್ತಾ ಇದೆ ಅಂತ ಹೇಳಿ ಆ ಬೇತಾಳದ ಉಪಮೆ ಕೊಟ್ಟಾಗ ಅವನು ಕೇಳ್ದ, ಇದನ್ನು ನೀನು ಸ್ಪೀಚ್ಗೋಸ್ಕರ ಹೇಳ್ತಾ ಇದೆಯೋ ಅಥವಾ ನಿಜಕ್ಕೂ ಕಾಡ್ತಾ ಇದೆಯೋ ಅಂತ. ಆವಾಗ ನನಗೆ ಯೋಚನೆ ಬಂತು, ಸದ್ಯಕ್ಕೆ ನಾವು ಆ ಅನುವಾದವನ್ನು ಎಡಿಟ್ ಮಾಡಿದ್ದು ಬರೆದಿದ್ದು ಆ ದಣಿವಿನಲ್ಲಿದ್ದೀವಿ. ಕ್ರಮೇಣ ದಣಿವು ಕಡಿಮೆ ಆಗ್ತಾ ಹೋದ ಹಾಗೆ ಈ ಕಥೆಗಳು ನನಗೆ ಖಂಡಿತ ಕಾಡುತ್ತೆ. ಅದಕ್ಕೆ ಅವನು ಕೇಳಿದ ಒಂದು ಅರ್ಧ ಗಂಟೆಯೊಳಗೆ ಒಂದು ಇದು ಸಿಕ್ತು, ಉದಾಹರಣೆ ಸಿಕ್ತು. ಏನಂದ್ರೆ ನಾನು ಸುಮ್ಮನೆ ಹಾಗೆ ಆ ಹಿಂದಿ ಮೂಲ ಪುಸ್ತಕವನ್ನು ಒಂದ್ಸಲ ತಿರುವು ಹಾಕ್ತಾ ಇರ್ಬೇಕಾದ್ರೆ ಅದ್ರ ಮುಖಪುಟದಲ್ಲಿ ಒಬ್ಳು ಹೆಣ್ಣು ಮಗಳ ಚಿತ್ರ ಬರುತ್ತೆ. ಅವಳು ದಂತೆವಾಡದ ಮೈಲ್ಗಲ್ಲು ಮುಂದೆ ಕುಕ್ಕುರ್ಗಾಲಿನಲ್ಲಿ ಹಾಕೊಂಡು ಕೂತ್ಕೊಂಡಿದ್ದಾಳೆ, ಒಬ್ಳು ತಲೆ ಬಗ್ಸ್ಕೊಂಡು ಕೂತಿರೋ ಒಬ್ಬ ಹೆಣ್ಣು ಮಗಳ ಚಿತ್ರ. ಅದನ್ನು ನೋಡಿದಾಗ ನನಗೆ, ಅರೆ ಇವಳು ಪುಸ್ತಕದಲ್ಲಿ ಬರ್ತಾಳಲ್ಲಪ್ಪ ಎಲ್ಲೋ ಒಂದು ಕಡೆ, ನಂಗೆ ಅದಕ್ಕೆ ಗಮನನೇ ಹೋಗಿಲ್ವಲ್ಲ ಅನ್ನೋದು ಬಂತು. ಅಂದರೆ ಆ ಪುಸ್ತಕದಲ್ಲಿ ಒಂದು ಪಾತ್ರ ನನ್ನ ಬಹಳವಾಗಿ ಕಾಡಿದ ಒಬ್ಬ ಕೋಸಿ ಅನ್ನೋ ಹೆಣ್ಮಗಳ ಪಾತ್ರ ಪುಸ್ತಕದ ಎದುರುಗಡೆನೇ ಬಂದ್ಬಿಟ್ಟಿದ್ದಾಳೆ, I am able to touch her picture ಅಂತ ಆದಾಗ ನನಗೆ ಬಹುಶಃ ಅನ್ನಿಸ್ತು, ಈ ನಾನು ಏನು ಬರಿತಾ ಇದ್ದೀನಿ ಅಥವಾ ಅನುವಾದ ಮಾಡ್ತಾ ಇದ್ದೀನಿ, ಇದಕ್ಕೆ ಎರಡು ಘಟ್ಟಗಳಿರಲಿದೆ. ಒಂದು ಇಲ್ಲಿ ತನಕ ಮಾಡಿದ ಅನುವಾದಗಳು, ಇನ್ನೊಂದು ಇನ್ನು ಮುಂದೆ ಮಾಡೋ ಅನುವಾದಗಳು. ಯಾಕಂದರೆ ಇದೊಂದು ರೀತಿ ನಾವು ಎಲ್ಲರೂ ಪ್ರಿವಿಲೇಜ್ಡ್ ಆಗಿ ಬದುಕ್ತಿರುವಂಥ ಜನಗಳು. ನಾವು ಇವತ್ತು ಹೇಳ್ತೀವಿ ನಮ್ಮ ಅಭಿವ್ಯಕ್ತಿಗೆ ಚ್ಯುತಿ ಬರ್ತಾ ಇದೆ, ಉಸಿರುಗಟ್ಟುವಂಥ ವಾತಾವರಣ ನಿರ್ಮಾಣ ಆಗ್ತಾ ಇದೆ ಆವಾಗ ಆವಾಗ ಅಂಥೇಳಿ. ಆದರೆ ಇದೇ ರೀತಿಯ ಒಂದು ಉಸಿರುಗಟ್ಟುವ ಮಾತಿನ, Ashutosh ಅವ್ರು ಹೇಳ್ದಂಗೆ ಅಭಿವ್ಯಕ್ತಿ ಬಿಟ್ಟು ಬಿಡಿ, ಭಾಷೆನೂ ಬಿಟ್ಟು ಬಿಡಿ, ಘನತೆಯಿಂದ ಬದುಕುವ ಅಥವಾ ಸತ್ತ ಮೇಲಾದರೂ ಒಂದು ಘನತೆಯಾಗಿ ನಮ್ಮ ದೇಹವನ್ನು ಅದಕ್ಕೊಂದು ಗತಿ ಕಾಣಿಸುವಂತಹ ಹಕ್ಕು ಕೂಡ ಇಲ್ಲಿದೆ. ಒಂದು ದೊಡ್ಡ ವರ್ಗ ಬದುಕ್ತಾ ಇದೆ ಅಂತ ಹೇಳೋ ಒಂದೊಂದು ಭಾರ, ಒಂದು ಕಲೆಕ್ಟಿವ್ ಗಿಲ್ಟ್ ನಮ್ಮೆಲ್ಲರೂ ಹೆಗಲ ಮೇಲೆ ಹೊತ್ಕೊಂಡು ಬಹುಶಃ ಮುಂದಿನ ಬರವಣಿಗೆಗಳಲ್ಲೂ ಕೂಡ ಅದು ಪ್ರಭಾವ ಮಾಡುತ್ತೆ ಅಂತ ನಾನು ಹೇಳ್ತೀನಿ. ಇನ್ನು ನನಗೆ ಇಲ್ಲಿ ನನ್ನ ಅನುವಾದಕ್ಕೆ ಅವಕಾಶ ಮಾಡಿಕೊಟ್ಟಂಥ ಚಂದ ಪ್ರಕಾಶನ Vasudhendra ಅವರು, ಹಾಗೆ ಕರಡು ತಿದ್ದು ಕೊಟ್ಟಂಥ ಅರುಣ್ ಅವರು, ನಾನು ಅವ್ರನ್ನ ಪುಸ್ತಕದಲ್ಲೆಲ್ಲೂ thank ಮಾಡಲಿಲ್ಲ, ಯಾಕಂದರೆ ಅದಕ್ಕಿಂತ ಮುಂಚೆ ಅವ್ರಿಗೆ ಪರಿಚಯ ಇರಲಿಲ್ಲ. ಬಹಳ ಚೆನ್ನಾಗಿ ಮುಖಪುಟ ಮಾಡಿಕೊಟ್ಟಿದಂಥ ಕಿರಣ್ ಮಾಡಾಳ್ ಅವರು, ಇವರೆಲ್ಲರಿಗೂ ನಾನು ಧನ್ಯವಾದ ವ್ಯಕ್ತಪಡಿಸೋಕೆ ಇಷ್ಟಪಡ್ತೀನಿ. ಹಾಗೆ Ashutosh, I would like to really thank Ashutosh for being a really good, brave writer and a journalist and letting me translate this book. ಎಲ್ರಿಗೂ ಧನ್ಯವಾದಗಳು.